ಮಗು, ಆಸೆಗಳು, ಅಪೇಕ್ಷೆಗಳು, ಇಚ್ಛೆಗಳ ಈಡೇರಿಕೆ, ಆಕಾಂಕ್ಷೆ, ಕನಸು ನನಸು ಮಾಡಿಕೊಳ್ಳುವ ಹೋರಾಟ ಇದೇನಾ ನಿನ್ನ ಜೀವನ ಕಂದ? ಹಾಗಾದರೆ ನಿನ್ನ ಚಲನವಲನ ಇಷ್ಟಕ್ಕೆ ಸೀಮಿತವೇ? ಹಾಗಾದರೆ ನಿನ್ನನ್ನು ಯಾರಾದರೂ ಬಂದು ನೀನು ಯಾರು ಎಂದು ಕೇಳಿದರೆ ನಿನ್ನ ಉತ್ತರ ಏನು ಕಂದ? ಕ್ಷಣಕಾಲ ಯೋಚಿಸು, ಆಗ ನಿನಗೆ ನೀನ್ಯಾರೆಂಬ ಸತ್ಯ ತಿಳಿಯುತ್ತದೆ. ಅದು ಈ ಇಚ್ಛೆಗಳ ಪೂರೈಕೆಯ ಹೋರಾಟವೇ ನೀನೆಂದು. ಏನನ್ನೋ ಪಡೆದುಕೊಂಡ ಸಾರ್ಥಕತೆ ಕ್ಷಣಕಾಲ ಆವರಿಸಿದರೆ ಇನ್ನೇನನ್ನೋ ಪಡೆದುಕೊಳ್ಳಲಾಗಲಿಲ್ಲ ಅನ್ನುವ ನಿರರ್ಥಕತೆ ಮರುಕ್ಷಣ ಆವರಿಸುತ್ತದೆ. ಇದರೊಂದಿಗೆ ಇದೇ ಬದುಕಿನ ಹೋರಾಟವೇ ನಿನ್ನ ಪರಿಚಯ ನಿನಗೆ ಮಾಡಿಸುತ್ತಲೇ ಸಾಗುತ್ತದೆ. ಒಮ್ಮೊಮ್ಮೆ ನಿನ್ನನ್ನು ನೀನು ಒಳಗಿನಿಂದ ಕೊಂದುಕೊಳ್ಳುತ್ತೀಯೇ ಹೊರತು ನಿನ್ನ ಇಚ್ಛೆಗಳನ್ನು ನೀನು ಎಂದಿಗೂ ಕೊಂದುಕೊಳ್ಳುವುದಿಲ್ಲ. ಆಸೆ ಎನ್ನುವುದು ನಿನ್ನನ್ನು ಎಂದಿಗೂ ಶಾಂತವಾಗಿ ನೆಮ್ಮದಿಯಾಗಿ ಒಂದೆಡೆ ನಿಲ್ಲಲು ಬಿಡುವುದೇ ಇಲ್ಲ. ಆದರೆ ಒಂದು ಸತ್ಯ ತಿಳಿ, ಈ ಆಸೆಯ ಗೆಲುವು ಸಾಧಿಸುವ ಪ್ರಯತ್ನದಲ್ಲೇ ನೀನು ಸಾಗುವಾಗ ಆ ದಾರಿಯಲ್ಲೇ ನಿನಗೆ ಜೀವನ ಆಸೆಯ ಗರ್ಭದಲ್ಲಿರುವ ಜ್ಞಾನವನ್ನು ನಿನಗೆ ಪರಿಚಯಿಸುವುದೇ ಪ್ರಾರಬ್ಧ ಕರ್ಮ. ಮಗು, ಎಲ್ಲಿ ನಿನ್ನ ಆಸೆಗಳು ಅಪೂರ್ಣವಾಗುತ್ತವೋ, ನಾಶವಾಗುತ್ತವೋ ಅಲ್ಲಿಂದಲೇ ಜ್ಞಾನದ ಕಿರಣಗಳು ನಿನ್ನ ಹೃದಯವನ್ನು ಪ್ರವೇಶಿಸುತ್ತವೆ. ಸುಖ ಮತ್ತು ಸುರಕ್ಷತೆ ಎನ್ನುವುದು ನೀನು ಮಾಡುವ ಕರ್ಮದಿಂದ ನಿನಗೆ ಸಿಗುತ್ತಲೇ ಹೋಗುತ್ತದೆ. ಮಗು, ನೀನು ನಿನ್ನ ಮಕ್ಕಳಿಗೆ ಕೊಡುವ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ, ನೀನು ಕೊಡುವ ಯೋಗ್ಯ ಅಥವಾ ಅಯೋಗ್ಯ ವಿದ್ಯಾಭ್ಯಾಸ, ಇವುಗಳೇ ನಿನಗೆ ಮುಂದಿನ ಜೀವನದ ಕರ್ಮದ ಮೌಲ್ಯ ತಿಳಿಸುತ್ತವೆ. ಮಗು, ನೀನು ನಿನ್ನ ಮಕ್ಕಳಿಗೆ ಸಣ್ಣವರಿದ್ದಾಗಲೇ ಕೊಡುವ ಸಂಸ್ಕಾರ ಹಾಗೂ ವಿದ್ಯೆಯಿಂದಲೇ ಅವರ ಮುಂದಿನ ಜೀವನದ ಮೌಲ್ಯವಾದ ವ್ಯಕ್ತಿತ್ವ ನಿರ್ಧಾರವಾಗುತ್ತದೆ. ಇದರ ಅರ್ಥ ನಿನ್ನ ಮಕ್ಕಳ ಭವಿಷ್ಯ ನೀನು ಹೇಗೆ ಸೃಷ್ಟಿಸುತ್ತೀಯೋ ಹಾಗೆಯೇ ಆಗುತ್ತದೆ. ಅವರಾಗಿ ಅವರ ಬಗ್ಗೆ ಕಾಳಜಿ ತೋರುವ, ಪ್ರೀತಿ ತೋರುವ, ಅವರ ಜೀವನ ಸುರಕ್ಷಿತವಾಗಿಡುವ ನಿಟ್ಟಿನಲ್ಲಿ ನೀನು ಕ್ಷಣಕಾಲ ಮರೆತು ಬಿಡುತ್ತೀಯ ಅವರ ಮುಂದಿನ ವ್ಯಕ್ತಿತ್ವ ನಿರೂಪಿಸುವುದನ್ನು. ಮಗು, ನಿನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸುವುದಕ್ಕಿಂತ ಅವರ ವ್ಯಕ್ತಿತ್ವವನ್ನು ಒಳ್ಳೆಯ ಸಂಸ್ಕಾರ, ರೀತಿ ನೀತಿಗಳಿಂದ ಸುಸಂಸ್ಕೃತಗೊಳಿಸಿದರೆ ಅದೇ ಅವರ ಭವಿಷ್ಯವಾಗುತ್ತದೆ. ಈ ಪ್ರಯತ್ನವೇ, ಈ ಪ್ರಪಂಚವೇ ಅಂತಹ ಮಕ್ಕಳನ್ನು ಗುರುತಿಸುತ್ತದೆ. ಅದೇ ಅವರ ಕರ್ಮವಾಗಿ ಬದಲಾಗುತ್ತದೆ. ಭವಿಷ್ಯವೂ ಆಗುತ್ತದೆ, ಅದೃಷ್ಟವೂ ಆಗುತ್ತದೆ, ಸುಖಮಯವಾದ ಜೀವನವೂ ಅನಿಸಿಕೊಳ್ಳುತ್ತದೆ. ಒಮ್ಮೆ ಯೋಚಿಸು. ಕೆಲವೊಮ್ಮೆ ನೀನು ಸರಿ ಎಂದುಕೊಂಡು ಯೋಚಿಸಿದ ವಿಚಾರಗಳು ಜೀವನದಲ್ಲಿ ಕ್ಷಣ ಮಾತ್ರದಲ್ಲಿ ಎದುರಾಗುವ ಒಂದು ಘಟನೆಯಿಂದ ಹಾಳಾಗಿ ಹೋಗುತ್ತವೆ. ಇಂತಹ ಆಘಾತವನ್ನೇ ನೀನು ಜೀವನದ ಕೊನೆಯೆಂದು ತಿಳಿಯುತ್ತೀಯ. ಆದರೆ ಭವಿಷ್ಯ ನಿನ್ನ ಯೋಜನೆಯ ಮೇಲೆ ಆಧಾರಿತ ಅಲ್ಲ ಕಂದ. ಒಂದು ಬೆಟ್ಟದ ಬುಡದಲ್ಲಿ ಕುಳಿತು ನೀನು ಬೆಟ್ಟದ ತುತ್ತ ತುದಿಯನ್ನು ತಲುಪುವ ಕನಸು ಕಂಡರೆ ಅದು ಆಗುವುದಿಲ್ಲ. ನೀನು ಪ್ರಯತ್ನಿಸಬೇಕು. ನೀನು ಪ್ರಯತ್ನಿಸಿದಾಗ ನಿನಗೆ ಮೇಲೇರುವ ಸಮಯದಲ್ಲಾಗುವ ಅನೇಕ ಸಮಸ್ಯೆಗಳು, ಕಾಡಾಟಗಳು ನಿನಗೆ ಎದುರಾಗುತ್ತವೆ. ಈ ಪ್ರಕೃತಿಯಿಂದಲೂ ಆಗಬಹುದು, ನಿನ್ನ ಅಧೈರ್ಯದಿಂದಲೂ ಆಗಬಹುದು. ಆ ಬೆಟ್ಟದಲ್ಲಿರುವ ಅನೇಕ ರೀತಿಯ ಜೀವಿಗಳ ವಾಸ ಹಾಗೂ ಅದು ನಿರ್ಮಾಣಗೊಂಡಿರುವ ಪ್ರಕ್ರಿಯೆಯಿಂದಲೂ ಆಗಿರಬಹುದು. ಆಗ ನೀನು ಹಿಂದೆ ಇಳಿಯುವುದೋ ಮುಂದೆ ಏರುವುದೋ ಅನ್ನುವ ನಿರ್ಧಾರ ಮಾಡುತ್ತಲೇ ಇರುತ್ತೀಯ. ಹಾಗೆ ಈ ಬೆಟ್ಟವನ್ನು ಏರಲು ಅನೇಕ ರೀತಿಯ ಯೋಚನೆಗಳನ್ನು ಹಾಕುತ್ತಲೇ ಇರುತ್ತೀಯ. ಹಾಗೆ ಮುಂದೆ ಸಾಗಲು ಕೆಲವು ಯೋಜನೆಗಳನ್ನು ಬದಲಿಸುತ್ತಲೇ ಸಾಗುತ್ತೀಯ. ಇದುವೇ ನಿನ್ನ ಛಲ ಅಲ್ಲವೇ ಮಗು? ನೀನು ಬೆಟ್ಟವನ್ನು ಕೊಂಚವೂ ಬದಲಿಸಲು, ಅಲ್ಲಾಡಿಸಲು, ಅದು ನಿನಗೆ ಬೇಕಾದ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಲು ನಿನ್ನಿಂದ ಆಗದು. ಸಣ್ಣದಾಗಲಿ, ದೊಡ್ಡದಾಗಲಿ, ಇಲ್ಲವೇ ಸ್ವಚ್ಛವಾಗಲಿ ನಿನ್ನಿಂದ ಅದನ್ನು ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಅದನ್ನು ಹೇಗೆ ಏರಬೇಕೆಂದು ನಿನ್ನಲ್ಲಿ ಅನೇಕ ರೀತಿಯ ದೃಢವಾದ ನಿರ್ಧಾರ ಮತ್ತು ಛಲ, ಆತ್ಮವಿಶ್ವಾಸವನ್ನು ಹೊಂದಿ ಅನೇಕ ರೀತಿಯಲ್ಲಿ ನಿನ್ನನ್ನೇ ನೀನು ಬದಲಾವಣೆ ಮಾಡಿಕೊಂಡು ಆ ಬೆಟ್ಟವನ್ನು ಏರಲು ಸಿದ್ಧತೆಗಳನ್ನು ನಡೆಸುತ್ತೀಯ. ಅಂದರೆ ನಿನ್ನನ್ನು ನೀನು ಸಂಪೂರ್ಣವಾಗಿ ಬದಲಿಸಿಕೊಳ್ಳುತ್ತಾ ಬೆಟ್ಟವನ್ನು ಸರಿಪಡಿಸುವ ಗೋಜಿಗೆ ನೀನು ಹೋಗಬೇಡ. ನಿನ್ನನ್ನು ಬದಲಿಸಿಕೊಳ್ಳುವ ಯೋಜನೆಗಳನ್ನು ನೀನು ಹಾಕು. ಖಂಡಿತ ಆ ಬೆಟ್ಟದ ತುತ್ತ ತುದಿಯನ್ನು ನೀನು ತಲುಪುತ್ತೀಯ. ಹಾಗೆಯೇ ಜೀವನದಲ್ಲಿ ಒಂದು ಸಮಸ್ಯೆಯೇ ಎದುರಾಯಿತು ಅಂದುಕೋ, ಹಾಗೆ ಒಂದು ಜೀವ ವಸ್ತು ನಿನ್ನಿಂದ ದೂರವಾಯಿತು ಎಂದು ಅದೇ ನಿನ್ನ ಜೀವನದ ಕೊನೆ ಎಂದುಕೊಳ್ಳುತ್ತೀಯೋ, ಚಿಂತೆಯಲ್ಲಿ ಮುಂದೆ ಸಾಗದೆ ಮೂಲೆ ಗುಂಪಾಗುತ್ತೀಯೋ, ಇದೇ ನಿನ್ನ ಸೋಲಾಗುತ್ತದೆ ಕಂದ. ಸುಖ, ಶಾಂತಿ, ನೆಮ್ಮದಿ ಹೊಂದಲಾಗುವುದೇ ಇಲ್ಲ ಕೊನೆಯವರೆಗೂ ನಿನಗೆ. ಹಾಗಾಗಿ ಕಂದ, ಜೀವನವನ್ನು ಯೋಗ್ಯವಾಗಿಸುವ ಬದಲು ನಿನ್ನನ್ನು ಆ ಜೀವನಕ್ಕೆ ಯೋಗ್ಯವಾಗಿಸಿಕೊಂಡು ಬದುಕಲು ಪ್ರಯತ್ನ ಪಡು. ಆಗ ಯಶಸ್ಸು, ನೆಮ್ಮದಿ, ಸುಖ, ಸಂತೋಷದೊಳಗೆ ಸಾಗುವ ಮಾರ್ಗ ತನ್ನಿಂದ ತಾನೇ ತೆರೆದುಕೊಳ್ಳುತ್ತದೆ. ಜ್ಞಾನ ಪ್ರಾಪ್ತಿ ನಿನ್ನನ್ನು ನೀನು ಸಂಪೂರ್ಣವಾಗಿ ನೀನು ನಂಬುವ ಗುರುವಿಗೆ ಸಮರ್ಪಣೆ ಮಾಡಿಕೊಂಡರೆ ಆಗುತ್ತದೆ. ಅದು ಬಿಟ್ಟು ಪರರ ಮೇಲೆ ಅಸೂಯೆ, ಮತ್ಸರ ಪಟ್ಟರೆ, ಅಹಂಕಾರ ಪಟ್ಟರೆ ನೀನು ನಂಬಿದ ಈ ಗುರುವು ಕೂಡ ನಿನ್ನ ಜೊತೆ ನಿಲ್ಲಲಾರ ಕಂದ. ನಾನು, ನನ್ನದು ಎಲ್ಲವೂ ನನ್ನ ಬಳಿ ಇದೆ, ಈಗ ಈ ಗುರುವಿನ ಆಶೀರ್ವಾದವೂ ಕೂಡ ನಾನು ಸಂಪಾದಿಸಿರುವೆ ಎನ್ನುವ ಅಹಂಕಾರ ಮೂಡಿಸಿಕೊಂಡರೆ ಅರಿವಿಲ್ಲದೆ ಮಾಡುವ ಇಂತಹ ಆಲೋಚನೆಗಳು ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಮನಸ್ಸಿನ ಇಂತಹ ಅಯೋಗ್ಯವಾದ ಆಲೋಚನೆಗಳಿಂದ ಒಮ್ಮೊಮ್ಮೆ ಸಿಕ್ಕಿರುವ ಸಿರಿ ಸಂಪತ್ತು, ಜ್ಞಾನ ಎಲ್ಲವೂ ನಾಶವಾಗಿ ಬಿಡುತ್ತದೆ, ಜೀವನವೇ ನಾಶವಾಗಿ ಬಿಡುತ್ತದೆ. ನಾನು, ನನ್ನದು, ಅಹಂಕಾರ, ಮದ, ಮೋಹ, ಮತ್ಸರ ತೊರೆದು ಸಮರ್ಪಣೆಯ ಭಾವದಲ್ಲಿ ನನಗೆ ಶರಣಾದರೆ ಇಂತಹ ಎಷ್ಟೋ ಥರದ ಜೀವನದ ಸುಖ ನೆಮ್ಮದಿಯನ್ನು ನಾನು ನಿನ್ನ ಪಾಲಿಗೆ ದಯಪಾಲಿಸುತ್ತೇನೆ. ಎಲ್ಲ ಕಾಮಾದಿ ಬಯಕೆಗಳನ್ನು ತೊರೆದು ನಿನ್ನ ಮನಸ್ಸನ್ನ, ನಿನ್ನ ಹೃದಯವನ್ನ ಶಾಂತಗೊಳಿಸು, ಮನಸ್ಸನ್ನ ಏಕಾಗ್ರತೆಗೊಳಿಸು. ಮಗು, ಒಂದು ತಿಳಿ, ನನ್ನ ಸೃಷ್ಟಿಯಲ್ಲಿ ಜ್ಞಾನಕ್ಕೆ ಮಿತಿ ಎನ್ನುವುದಿಲ್ಲ ಕಂದ. ಹಾಗೆ ಇಲ್ಲಿ ಜ್ಞಾನಿಗಳಿಗೂ ಏನು ಕಡಿಮೆ ಇಲ್ಲ. ಗೋವು, ಶ್ವಾನ, ಪಶು, ಪಕ್ಷಿ, ಮರಗಳಿಂದಲೂ ಜ್ಞಾನ ಪಡೆದ ಗುರುಗಳ ಅವತಾರ ಇಲ್ಲಿ ಎಷ್ಟೋ ಇವೆ ಮಗು.
ವಿಷಯ ಜ್ಞಾನದ್ದೇ ಆಗಿರಲಿ, ಜೀವನದ್ದೇ ಆಗಿರಲಿ,
ನಾನು ಕೊಡುವ ಅರಿವಿನದ್ದೇ ಆಗಿರಲಿ.
ನನ್ನ ಪೂಜೆಗಿಂತ ನೀನು ನನ್ನಲ್ಲಿ ಎಷ್ಟು ನಂಬಿಕೆ ಇಟ್ಟು ಸಮರ್ಪಣೆಯಾಗಿರುತ್ತೀಯೋ ಅಷ್ಟೇ ಅದ್ಭುತ ಫಲಗಳನ್ನು ಕಾಣುತ್ತೀಯ. ಹಾಗೆ ನಿನ್ನ ಕರ್ಮಗಳು ಎಷ್ಟು ಶುದ್ಧವಾಗುತ್ತಾ ಹೋಗುತ್ತವೋ ನಿನ್ನ ಜೀವನದ ದಾರಿಗಳು ಅಷ್ಟೇ ಸುಗಮವಾಗುತ್ತಾ ಹೋಗುತ್ತವೆ. ನಾನು ನಿನ್ನ ಜೀವನವನ್ನು, ನಿನ್ನ ಜೀವನದಲ್ಲಿ ಸಾಗುವ ದಾರಿಗಳನ್ನು ಅಷ್ಟೇ ಶುದ್ಧವಾಗಿಸಲು ನಿನ್ನ ಜೊತೆಯೇ ನಿಲ್ಲುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ. ನನ್ನ ಬಳಿ ಬರುವ ಎಲ್ಲ ಮಕ್ಕಳು ನನ್ನಿಂದ ಎಲ್ಲ ಜ್ಞಾನವನ್ನು, ಆಶೀರ್ವಾದವನ್ನು ಪಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿ ಎಲ್ಲರೂ ನನ್ನ ಮಂದಿರಕ್ಕೆ ಬರುತ್ತಾರೆ, ಎಲ್ಲರೂ ನನ್ನ ಪೂಜಿಸುತ್ತಾರೆ, ಎಲ್ಲ ನನ್ನ ವ್ರತಗಳನ್ನು ಆಚರಿಸುತ್ತಾರೆ, ಎಲ್ಲರೂ ನನ್ನನ್ನು ಭಜನೆಗಳಿಂದ ಭಜಿಸುವಂತೆ ಮೇಲ್ನೋಟಕ್ಕೆ ಕಾಣುತ್ತಾರೆ. ಆದರೆ ಒಂದೇ ರೀತಿಯ ಆಶೀರ್ವಾದವನ್ನು, ಮಾರ್ಗದರ್ಶನವನ್ನು, ಜ್ಞಾನವನ್ನು ಪಡೆಯಲಾಗುವುದಿಲ್ಲ. ಹೀಗೇಕೆ ಎನ್ನುವುದಾದರೆ, ಕೆಲವರು ದೃಢವಾಗಿ ನಂಬಿಕೆ ಇಟ್ಟು ವಿಶ್ವಾಸದಿಂದ, ನಿಷ್ಕಲ್ಮಶ ಭಾವದಿಂದ ನನ್ನ ಪಾದಗಳಲ್ಲೇ ಸಂಪೂರ್ಣವಾಗಿ ಸಮರ್ಪಣೆಯನ್ನು ಹೊಂದಿರುತ್ತಾರೆ. ಇನ್ನು ಕೆಲವರು ತೋರಿಕೆ ಇಲ್ಲವೇ ನೂರೆಂಟು ಆಯ್ಕೆಗಳನ್ನು ಮಾಡುತ್ತಲೇ ಸಾಗುತ್ತಾರೆ. ನನ್ನ ಪಾದಗಳಿಗೆ ಹೂ ಹಾಕುವುದಕ್ಕಿಂತ, ನನ್ನ ಎದುರಿಗೆ ನಿಂತು ಪೂಜಿಸುವುದಕ್ಕಿಂತ ಲಾಗಿ ನಿನ್ನಿಂದ ಶುದ್ಧತೆಯ ಮನೋಭಾವದ ಒಳ್ಳೆಯ ಕರ್ಮಗಳಾಗಬೇಕಾಗಿದೆ ಕಂದ, ಸಮರ್ಪಣಾ ಭಾವದಿಂದ. ಅದು ಬಿಟ್ಟು ನನ್ನ ಬಳಿ ಇದೆ ಎನ್ನುವ ಅಹಂಕಾರದಿಂದ ನೀನು ದಾನ, ಧರ್ಮ, ಪೂಜೆ, ವ್ರತ ನಿಯಮಗಳನ್ನು ಪಾಲಿಸಿದರೆ ಅದು ನನ್ನ ಪಾದಗಳಿಗೆ ಸಮರ್ಪಣೆಯೇ ಆಗುವುದಿಲ್ಲ. ಆಗ ನೀನು ನನ್ನಿಂದ ಯಾವುದೇ ರೀತಿಯ ಫಲಗಳನ್ನು ಪಡೆಯಲು ಸಾಧ್ಯವೇ ಆಗುವುದಿಲ್ಲ. ಇದನ್ನೇ ಪ್ರಾರಬ್ಧ ಕರ್ಮ ಅನ್ನುವುದು. ನನ್ನಲ್ಲಿ ದೃಢವಾದ ನಂಬಿಕೆ, ಅಚಲವಾದ ವಿಶ್ವಾಸವಿದ್ದರೆ ಮಾತ್ರವೇ ಮಗು. ಸಮರ್ಪಣಾ ಭಾವವೆಂದರೆ ನಿನ್ನನ್ನು ನೀನು ಯಾವ ಅನುಮಾನವೂ ಇಲ್ಲದಂತೆ ನನ್ನಲ್ಲಿ ಪೂರ್ಣವಾಗಿ ನಂಬಿಕೆ, ಶ್ರದ್ಧೆ ಇಟ್ಟು ಶರಣಾಗಬೇಕು, ಭಕ್ತಿಯನ್ನು ಹೊಂದಬೇಕು. ನನ್ನ ವಿಚಾರಗಳ ಜೊತೆಗೆ ನಿನ್ನ ವಿಚಾರಗಳು ಒಂದಾಗಬೇಕು. ನನ್ನಲ್ಲೇ ನೀನು ಸೃಷ್ಟಿ, ಲಯ, ಕರ್ತೃ ಈ ಮೂರು ರೂಪಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ರೂಪ ಎಲ್ಲಿಯವರೆಗೂ ನೀನು ನೋಡುವುದಿಲ್ಲವೋ ಅಲ್ಲಿಯವರೆಗೂ ನಿನ್ನ ಸಮರ್ಪಣಾ ಭಾವ ನನಗೆ ಸಮರ್ಪಣೆಯಾಗುವುದಿಲ್ಲ ಕಂದ. ನಿನ್ನ ಮನಸ್ಸಿನ ಶುದ್ಧ ವಿಚಾರಗಳೊಂದಿಗೆ ನನ್ನಲ್ಲಿ ಸಮರ್ಪಣಾ ಭಾವವನ್ನು ಹೊಂದು. ನೀನು ಮಾಡುವ ಪ್ರತಿಯೊಂದು ಒಳ್ಳೆಯ ವಿಚಾರದ ಕರ್ಮಗಳು ನಿನ್ನನ್ನು ಪ್ರತಿ ಕ್ಷಣವೂ ನನ್ನ ನನ್ನ ಬಳಿ ಕರೆದು ತರುತ್ತವೆ ಕಂದ. ನಿನ್ನ ಕರ್ಮ ಶುದ್ಧವಾಗಿದ್ದರೆ ಅದಕ್ಕೆ ಸಿಗುವ ಫಲವೂ ಶುದ್ಧವಾಗಿರುತ್ತದೆ. ಇದೇ ನನ್ನ ವಾಸ್ತವ ಸ್ವರೂಪದ ನಿಯಮಗಳಾಗಿವೆ. ಈ ನನ್ನ ಸಾತ್ವಿಕ ಭಾವದ ನಿಯಮಗಳನ್ನು ಅನುಸರಿಸಿ ನೀನು ನನ್ನೆಡೆಗೆ ಬಂದರೆ ಖಂಡಿತವಾಗಿಯೂ ನೀನು ಇಚ್ಛಿಸುವ ಫಲಗಳೇ ನಿನಗೆ ಸಿಗುತ್ತವೆ. ಹಾಗಾಗಿ ಕಂದ, ಬಯಕೆಗಳ ಮೂಟೆಯನ್ನು ಬಿಚ್ಚದೆ ಇಂಗಿಸು, ಕಲಕಿ ಕುಲುಕುವ ಮನದ ಚಂಚಲತೆ ಭಂಗಿಸು, ಸುತ್ತಮುತ್ತಲೂ ಜ್ಞಾನ ಜ್ಯೋತಿಯನ್ನು ಬಿಂಬಿಸು, ಗುರು ಧ್ಯಾನಕ್ಕೆ ಸತತ ಮನವ ಹುರಿದುಂಬಿಸು. ಇಂತಹ ಸಾತ್ವಿಕ ಸದ್ವಿಚಾರಗಳು ನಿನ್ನಲ್ಲಿ ಮೂಡುತ್ತಾ ಹೋದಂತೆ ನನ್ನ ಅನುಭೂತಿಗಳು, ನನ್ನ ಇರುವಿಕೆಯು ನಿನ್ನ ಮುಂದೆಯೇ ನಿನಗೆ ನಿದರ್ಶನದ ರೂಪದಲ್ಲಿ ಕಾಣುತ್ತದೆ. ಹಾಗೆ ನೀನು ಬಯಸುವ ಒಂದೊಂದು ಇಚ್ಛೆಗಳು ಪೂರ್ಣಗೊಳ್ಳುತ್ತಾ ಹೋಗುತ್ತವೆ. ನಿನ್ನ ಕರ್ಮಗಳು ಅತ್ಯಂತ ಶುದ್ಧವಾಗಿರಬೇಕು ಮಗು.
ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ನನ್ನ ಪ್ರವೇಶ ನಿನ್ನ ಜೀವನದಲ್ಲಾಗಿದೆ ಅಂದರೆ ಖಂಡಿತವಾಗಿಯೂ ನಿನ್ನ ಉದ್ಧಾರವಾದಂತೆಯೇ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ನನ್ನ ಸಹಾಯವು ನಿನಗೆ ಪ್ರತಿಕ್ಷಣವೂ ಮಾರ್ಗದರ್ಶನದ ರೂಪದಲ್ಲಿ ಸಿಗುತ್ತಲೇ ಇರುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.